ಗುಲ್ಬರ್ಗ ಯೂನಿವರ್ಸಿಟಿಲಿಂದ ರೀ, ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿಂದ ನಮ್ಮ ತೆಗ್ಗಲ್ ಸರ್ ಅಂತ ಅದಾರ ಮುಖ್ಯಸ್ಥರು.
ಹಾಂ ಸರ್.
ಅವ್ರು ನಮಗೆ ಹೇಳಿದ್ರು, ನಮ್ಮಲ್ಲಿ P S B, K S B, tricho, pseudo ಇವೆಲ್ಲ ಸಿಗ್ತಾವ, ಒಂದ್ಸರಿ ನಮ್ದು ಯೂಸ್ ಮಾಡಿ ನೋಡ್ರಿ ಅಂತ ಹೇಳಿದ್ರಿ. ತೆಗ್ಗಲ್ ರಾಜು ತೆಗ್ಗಳಿ ಅಂತ ಹೇಳಿ ಸರ್.
ಹಾಂ ಸರ್.
ಮತ್ತು ಈ ವರ್ಷ ನೀವು ನೋಡ್ರಿ ಇಲ್ಲೇ ಕಲರ್ಸ್ ಶೈನಿಂಗ್ ಹೆಂಗ್ ಬಂದದ. ಈ ವರ್ಷ ಟೋಟಲಿ ನಾವು ಹೆಂಡಿ ರಾಡಿ ಮಾಡಿ ಮತ್ತು P S B, K S B continue start ಲಿಂದ ಶುರುವಾತ್ಲಿಂದ.
ರೈತ ಬಂದವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಆಳಂದ್ ತಾಲೂಕಿನಲ್ಲಿದ್ದೀವಿ. ವಿಶೇಷವಾಗಿ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿದ್ದೀವಿ. ಆ, ಗಡಿನಾಡ ಕೃಷಿಕರ ಜೊತೆಗೆ ಇವತ್ತು ಮಾತಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನನ್ನ ಹೆಸರು ಸಿದ್ದಾರಾಮ್ ಲಕ್ಷ್ಮಣ್ ಮುಳ್ಗೆ ಅಂತ.
ಹಾಂ ಸರ್.
ನಮ್ಮ ಊರ ಹೆಸರು ಕೆರೂರು, ಮಾದನಿಪುರ್ಗ, ಹುಬ್ಬಳ್ಳಿ ಸರ್.
ಹಾಂ ಸರ್. ಹೋಬಳಿ ಮಾದನಿ, ತಾಲೂಕು ಆಳಂದ್ ರೀ, ಕಲಬುರಗಿ ಜಿಲ್ಲೆ.
ಮಾದನಿಪುರ್ಗ, ಆಳಂದ್ ಸರ್, ಕಲಬುರಗಿ ಜಿಲ್ಲೆ, ಕರ್ನಾಟಕ.
ಹಾಂ ಹಾಂ ಸರ್, ಇಲ್ಲಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಸರ್, ನಮ್ಮ ಜಾಯಿಂಟ್ ಫ್ಯಾಮಿಲಿ, ಒಟ್ಟು ಇಪ್ಪತ್ತೈದು ಎಕರೆ ತೋಟ ಇದೆ.
ಇಪ್ ಇಪ್ಪತ್ತೈದು ಎಕರೆ.
ಇಪ್ಪತ್ತೈದು ಎಕರೆ.
ಇಪ್ಪತ್ತೈದು ಎಕರೆಯಲ್ಲಿ ಮುಖ್ಯವಾಗಿ ಏನು ಬೆಳಿತೀರಿ ಸರ್?
ಸರ್, ನಾನು ಎರಡು ಸಾವಿರ ಹನ್ನೊಂದರಿಂದ ದ್ರಾಕ್ಷಿ ಬೆಳಿತಾ ಇದ್ದೀನಿ.
ಹಾಂ ಹಾಂ
ತೊಗರಿ ಬೆಳಿತೀವಿ, ಜೋಳ, ತೊಗರಿ, ಕಡಲೆ, ಉದ್ದು, ನುಗ್ಗೆ.
ಹಾಂ ರೀ. ಹಾಂ ಹಾಂ ನುಗ್ಗೇನು ಮಾಡಿರಿ ಸರ್?
ನುಗ್ಗಿನದು ಸರ್.
ಹಾಂ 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 ಎಲ್ಲ ಥರದ ಬೆಳೆನೂ ಬೆಳಿತೀರಿ.
ಎಲ್ಲ ಥರ ಬೆಳೆ. ಹಾಂ ಸರ್, ಎಲ್ಲ ಥರ ಬೆಳೆ.
ನೀರಾವರಿ ಎಷ್ಟಾದ್ರಿ, ಒಣ ಬೇಸಾಯ ಎಷ್ಟು ಸರ್?
ಸರ್, ಈಗ ನೀರಾವರಿ ಅಂದ್ರೆ ಬರೀ ನಾಲ್ಕು ಎಕರೆ ದ್ರಾಕ್ಷಿ ಇದೆ ಸರ್ ಈಗ ಸದ್ಯ ನೀರು.
ಹಾಂ ಹಾಂ
ಯಾಕಂದ್ರೆ ಈ ವರ್ಷ ನೀರು ಬಹಳಷ್ಟು ಕಡಿಮೆ ಆಗ್ಯಾವ.
ಹೌದು ರೀ.
ಹಾಂ,
ಒಣ ಬೇ ಉಳ್ದದ್ದೆಲ್ಲ ಒಣ ಬೇಸಾಯ.
ಉಳ್ದದೆಲ್ಲ ಒಣ ಬೇಸಾಯ ಸರ್.
ಹಾಂ ಹಾಂ ಹಾಂ
ನೀರಿದ್ಮೇಲೆ ಎಲ್ಲ ನಾವು ಕಬ್ಬು, ಬಾಳೆ ಮೊದಲು ಬೆಳಿತಿದ್ದೀವಿ. ಅಂದ್ರೆ ಈಗ ಈ ಕಡೆ ಒಂದು ನಾಲ್ಕೈದು ವರ್ಷ ಆಯ್ತು ಮಳೆ ಬಹಳಷ್ಟು ಕಡಿಮೆ ಆಗೋದ್ರಿಂದ ಈಗ ಅದು ಬರೀ ದ್ರಾಕ್ಷಿ ಒಂದು ಮೇಜರ್ ಕ್ರಾಪ್ ಅಂತ ಹೇಳಿ ಅದೊಂದೇ ಇಟ್ಕೊಂಡಿವಿ ಸರ್.
ಹಾಂ ರೀ. ಹಾಂ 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 ಹಾಂ
ಸರ್, ನಾವು ಗಡಿ ಭಾಗದಿದ್ದಂತ ಇಲ್ಲಿ ನಮ್ಮ ಟೋಟಲ್ ಆಳಂದ್ ತಾಲೂಕದೊಳಗೆ ನಮ್ಮ ಹುಬ್ಬಳ್ಳಿ ಘಟಕದೊಳಗೆ ಒಂದು ಇಬ್ಬರು ಇದ್ದಾವೆ, ಮೂರು ಮಂದಿ ಅಷ್ಟೇ ಬೆಳೀತಾರೆ ಸರ್.
ಹಾಂ ಹಾಂ ಸರ್, ವಿಶೇಷವಾಗಿ ಈ ಕೃಷಿ ಮಾಡ್ಬೇಕಂದ್ರೆ ಜಾನುವಾರು ಸಂಪತ್ತು ಇರ್ಬೇಕಾಗ್ತದ.
ಯಾವ
ನಿಮ್ಮ ಹತ್ರ ಎಷ್ಟು ದನಗಳಿದಾವೆ ಸರ್?
ಸರ್, ನಮ್ಮ ಹತ್ರ ಒಟ್ಟನೆ ಹದಿನೈದು ದನಗಳವ್ರಿ.
ಹದಿನೈದು ದನ ಅವ್ರಿ.
ಹದಿನೈದು ಒಟ್ಟು ಎತ್ತ, ಆಕಳ, ಎಮ್ಮೆ ಎಲ್ಲ ಕೂಡಿ ಕುರಿ.
ಹಾಂ ಹಾಂ ಹ್ಞೂ ಅದ್ರದ್ದೆಲ್ಲ ಯಾವ ಥರ ಬಳಕೆ ಮಾಡ್ಕೊಂತೀರಿ, ಗೊಬ್ಬರ ಆಗಲಿ?
ಮೇಜರ್ ಆಗಿ ಸರ್, ನಾವು ಬೇಕಾದದ್ದು ಮೇನ್ ದ್ರಾಕ್ಷಿ ಬೇಕಾದದ್ದು ರಾಸಾಯನಿಕ ಖಾತ ಬಹಳಷ್ಟು ಹಾಕ್ತಿದ್ದಾರೆ.
ಹಾಂ
ಆದ್ರೆ ಇತ್ತೀಚೆಗೆ ಬರ್ತಾ ಬರ್ತಾ ಅದು ವರ್ಕೌಟ್ ಆಗ್ತಾ ಇಲ್ಲ ಕೆಲಸ. ಖಾತಾ ಅಂದ್ರೆ ಗೌರ್ಮೆಂಟ್ ಏನ್ ನಾವು ತಗೋತೀವಿ ಕೆಮಿಕಲ್ಸ್ ಬಹಳಷ್ಟು ಕಾಸ್ಟ್ಲಿ ಆದ್ರಿಂದ ಆಮೇಲೆ ನಮ್ದು ದನಗಳು ಮೊದಲು ಕಡಿಮೆ ಇದ್ವು.
ಹಾಂ ರೀ. ಹಾಂ ಸರ್. ಹಾಂ
ಈಗ ಮತ್ತೆ ನಾವು ಒಂದು ಹತ್ತು ಹದಿನೈದು ದನ ಮಾಡಿ ಇದರಿಂದ ಹೆಂಡಿ ಇದರಿಂದ ನೀರು ಸ್ಲರಿ ಮಾಡಿ ಫಿಲ್ಟರ್ ಮಾಡಿ ಹಾಕ್ತೀವಿ.
ಹ್ಞೂ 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 ಸರ್, ಯಾವ ಥರ ಮಾಡಿರಿ ಸರ್? ಜೀವಾಮೃತ ಎಲ್ಲ ತಯಾರು ಮಾಡ್ತೀರಾ ಸರ್?
ಹಾಂ ಸರ್, ಅದು ನಾವು ಜೀವಾಮೃತ ಮಾಡ್ತಾ ಇದ್ದೀವಿ sir. P S B, K S B, trichoderma ಮತ್ತು ಎಲ್ಲದಾಗ ಹೆಚ್ಚಿಗೆ ನಾವು ಹೆಂಡಿ ಸ್ಲರಿ ಮಾಡ್ತೀವಿ ಸರ್.
ಹಾಂ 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 ಹಾಂ
ಇದರಲ್ಲಿ ಉಳಿದಂತ ನಾವು ಡೈರೆಕ್ಟ್ಲಿ ಒಯ್ದು ದ್ರಾಕ್ಷಿ ಕೊಡಂಗಿಲ್ಲ. ಮೊದಲು ಅದೇನು ನಮ್ದು ಸೂಪರ್ ಪೊಟ್ಯಾಶ್ ಯೂರಿಯಾ ಏನಿರ್ತಲ್ರಿ, ಅದೆಲ್ಲ ನಾವು ಈ ಹೆಂಡಿ ಇದ್ರ ಟ್ಯಾಂಕ್ ಒಳಗೆ ಕಲೆಕ್ಟ್ ಮಾಡ್ತೀವಿ ರೀ. ಆಕಳು ಭಾತ ಉಚ್ಚಿ ಎಲ್ಲಾನು ಇಲ್ಲಿ ಕಲೆಕ್ಟ್ ಆಗ್ತಾವೆ.
ಹಾಂ ಹಾಂ ಹಾಂ
ಇಲ್ಲಿ ಕಲೆಕ್ಟ್ ಆದ್ಮೇಲೆ ಇಲ್ಲಿ ತೊಗೊಂಡೋಗಿ ನಾವು ಡ್ರಮ್ಲಿಂದ ದ್ರಾಕ್ಷಿ ಒಳಗೆ ಹಾಕ್ತೀವಿ, ದ್ರಾಕ್ಷಿ ಒಳಗೆ ಹಾಕ್ತೀವಿ ನಾವೆಲ್ಲ.
ದ್ರಾಕ್ಷಿ ಒಳಗೆ. ಹಾಂ ಹಾಂ ಹಾಂ
ಮತ್ತು ಅದು P S B, K S B ಅಂತ ಮಾಡ್ಕೊಂಡಿವಲ್ರಿ, ಆ P S B, K S B ಅನ್ನೋದ ಡ್ರಿಪ್ಲಿಂದ ಮುಖಾಂತರ ಬಿಡ್ತೀವಿ ಸರ್.
ಹಾಂ ರೀ.
ಹಾಂ ಸರ್.
ಡ್ರಿಪ್ಪಿನ ಮುಖಾಂತರ ಕೊಡ್ತೀವಿ.
ಸರ್ ನುಗ್ಗಿ ಎಷ್ಟು ಎಕರೆ ಮಾಡಿರಿ ಸರ್?
ಸರ್ ಇದು ಒಂದೂವರೆ ಎಕರೆ.
ಗೊಬ್ಬರ ಎಲ್ಲ ಇಲ್ಲೇ ಸ್ಟೋರ್ ಮಾಡ್ರೇನು ಸರ್?
ಇಲ್ಲೇ ನೋಡ್ತಾ ಇದ್ರಲ್ಲ ಸರ್ ತಾವು, ನೆರಳಲ್ಲಿ ಅದೇ ಸರ್.
ಹಾಂ, ನೆರಳನಾದ್ರಿ. ಹ್ಞೂ ಹಾಂ ರೀ.
ಇದನ್ನೆಲ್ಲ ಇಲ್ಲಿ ಗೋಳೆ ಮಾಡ್ತೀವಿ, ತಂದು ದನಗಳದ್ದು ಇಲ್ಲೆಲ್ಲ ಹಾಕಿ ಆಮೇಲೆ ಇದ್ರೊಳಗ ಹಾಕಿ ಇದ್ರೊಳಗ ಜೀವಾಣು ಏನದವ್ರಿ ಸರ್, ಜೀವಾಣು P S B K S B ಅಂತೇಳಿ ಆ ಜೀವಾಣುದ ಇಲ್ಲಿ ಡ್ರಮ್ದೊಳಗೆ ತುಂಬ್ತೀವಿ ನಾವು.
ಹಾಂ ರೀ. ಹಾಂ ಹಾಂ.
ಅದರಿಂದ ಇದೆಲ್ಲ ಮಿಕ್ಸ್ ಇದ್ರೊಳಗೆ ಮಾಡ್ಕೊಂಡು ಆಮೇಲೆ ಒಂದ್ ತಿಂಗಳ ಎರಡು ತಿಂಗಳ ಬಿಟ್ಟ ಮೇಲೆ ಅದೊಂದು ಕಲ್ಚರ್ ಹೆಚ್ಚಿಗೆ ಮಾಡ್ಕೊಂಡು ಆಮೇಲೆ ಇದು ದ್ರಾಕ್ಷಿ ಕಾಂಪೋಸ್ಟ್ ಮಾಡ್ಕೋತೀವಿ.
ಇದು ಕಾಂಪೋಸ್ಟ್ ಆದ್ಮೇಲೆ ಹಾಂ
ಕಾಂಪೋಸ್ಟ್ ಆದ್ಮೇಲೆ ಟೋಟಲಿ ಎಲ್ಲ ಇದು ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ. ಒಳ್ಳೆ ಐಡಿಯಾ ಸರ್. ತಾವು ನೆರಳಿಗನಾದ್ರಿ, ಇದ್ರೊಳಗೆ ಈಟ್ ಹೋದ್ಮೇಲೆ.
ಹೌದು ಸರ್. ಇಲ್ಲ ಇಲ್ಲಿ ಒಂದ್ ಸ್ವಲ್ಪ ಮಾಡೋದ್ರ ಸರ್, ಇನ್ನೂ ಒಂದ್ ಸ್ವಲ್ಪ ಗಾಡಿ ಹೊಡೆದು ಇಲ್ಲಿ ಒಂದು ದೊಡ್ಡದು ಹೌದು ಕಟ್ಬೇಕು.
ಹ್ಞೂ ಹ್ಞೂ
ಈ ವರ್ಷ ಕೊಟ್ಟಿದ್ದಾರೆ ಸರ್ ನಮ್ಗೆ ಆ ಘಟಕವನ್ನ ನಮ್ಮ ಆಳಂದ ಇಡಿಯವ್ರು ಕೊಟ್ಟಿದ್ದಾರೆ, ಈ ಸರಿ ಮಾಡ್ಕೊರಿ ನೀವು ಅಂತ ಹೇಳಿ ಎರೆಹುಳ ಘಟಕ ಅಂತ ಹೇಳಿ ಕೊಟ್ಟಿದ್ರು ಸರ್.
ಹಾಂ ಎರೆಹುಳ ಘಟಕ ರೀ. ಹಾಂ ಹಾಂ ಅದನ್ನು ಮಾಡ್ತಾರೆ ಸರ್.
ಅದೊಂದು ಹಾ ಮಾಡ್ಕೋತಾ ಇದೀವಿ ಸರ್ ಈ ವರ್ಷ.
ಹೌದು ಸರ್. ನುಗ್ಗಿ ಎಷ್ಟು ವರ್ಷದ ಸರ್?
ಸರ್ ಇದು ಎರಡನೇ ವರ್ಷ ನುಗ್ಗೆ ಸರ್.
ಎರಡನೇ ವರ್ಷ ರೀ.
ಹೌದ್ರಿ
ಈಗ ಕಟಾವು ಆಗ್ಯದೇನು ಸರ್ ನುಗ್ಗ್ಯಾಗ?
ಸರ್, ಕಟಾವ್ ನಡೀತಾ ಇದೆ ಸರ್ ಈಗ.
ಹಾಂ ಹಾಂ. ಯಾವ ವೆರೈಟಿ ಆದ್ರಿ?
ಸರ್ ಒಡಿಸಿ ತ್ರೀ ಅಂತ ಹೇಳಿ ಸರ್.
ಒಡಿಸಿ ತ್ರೀ.
ಹೌದು ಸರ್.
ಇದ್ರದ್ದು ಹೆಂಗಾದ್ರಿ?
ಇದು ಇವ್ ಸ್ವಲ್ಪ ಈ ವರ್ಷ ನೀರು ಬಹಳಷ್ಟು ಕಡಿಮೆ ಬಿದ್ದು ಇದಕ್ಕೆ.
ಹಾಂ ರೀ.
ದರ್ ವರ್ಷ ಇದು ನೀರಿದ್ದಾಗ ಚೆನ್ನಾಗಿ ಆಗ್ತದ್ರಿ.
ಹಾಂ ಹಾಂ
ಈ ವರ್ಷ ನೀರ್ ಇಲ್ಲ ಅಂತ ಹೇಳಿ ಕಟಾವು ಹಚ್ಚದ ಆರನೇ ತಿಂಗಳಿಗೆ ಕಡಿಯಕ್ ಸ್ಟಾರ್ಟ್ ಆಗ್ತದ್ರಿ.
ಹಾಂ ಹಾಂ ಹಾಂ. ನೀರು ನೀರು ಇಲ್ದದಕ್ಕೆ ಈ ಥರ ಆಗ್ಯದ ರೀ.
ಮ ಈ ವರ್ಷ ಹೌದು ಸರ್, ನೀರ ಒಟ್ಟ
ಅಂದ್ರನು ಸರ್ ಎಷ್ಟು ಬಂದದ ನೋಡ್ರಿ ಕಾಯಿ.
ಸರ್ ಒಟ್ಟ ನೀರೇ ಇದ್ದಿದ್ದಿಲ್ರಿ. ಮೊನ್ನೊಂದ್ ಬೋರ್ ಹಾಕಿ ಬೋರ್ ಹಾಕ್ಮೇಲೆ ಚಾಲು ಆದ್ಮೇಲೆ ಒಂದ್ ಎರಡ್ ತಿಂಗಳು ನೀರೇ ಕೊಟ್ಟಿದಿಲ್ರಿ ಇದಕ್ಕ.
ಹಾಂ ಸರ್. ಹಾಂ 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 ಹಾಂ.
ಆದ್ರೂನು ಈಗ ಸ್ಟಾರ್ಟ್ ಆಗಿದೆ ಸರ್ ಇದು ಮತ್ತೆ ಕಡೆ.
ಯಾವ ಸ ಅಂತರದಲ್ಲಿ ಸಸಿ ನಾಟಿ ಮಾಡಿರಿ ಸರ್ ಇದು?
ಇದು ಒಂಬತ್ತು ಫೀಟ್ ಸರ್.
ಹಾಂ ಹಾಂ
ಗಿಡದಿಂದ ಗಿಡಕ್ಕೆ ನಾಲ್ಕು ಫೂ ನಾಲ್ಕು ನಾಲ್ಕೂವರೆ ಫೀಟ್ ರೀ ಸರ್.
ಹಾಂ ಹಾಂ
ಇದಕ್ಕ ಹಚ್ಚದ್ ನಾಲ್ಕು ಐದ್ ತಿಂಗಳಿಗೆ ಹೂವ ಹಿಡಿಕೆ ಸ್ಟಾರ್ಟ್ ಆಗ್ತಾವ್ರಿ.
ಹಾಂ ರೀ.
ನಾಲ್ಕು ತಿಂಗಳಿಗೆ ನೀರೆಲ್ಲ ಮಾಡಿದ್ರೆ ನಾಲ್ಕು ತಿಂಗಳು ಆಗ್ತಾವ. ಆಮೇಲೆ ಇದು ಕಟಿಂಗ್ ಮಾಡ್ಕೊತ ಎಣ್ಣೆ ಒಂದಿಷ್ಟು ಹೊಡಿತಾವ್ರಿ. ಇದಕ್ಕೆ ಬಹಳಷ್ಟು ಎಣ್ಣೆ ಕಡಿಮೆ ಆಗ್ತದ.
ಹಾಂ.
ಮ ಇಲ್ಲಿಂದ ಇದೇನದ ಮಾಲ್ ಅಷ್ಟು ನಮ್ದು ಹೈದ್ರಾಬಾದ್ ಹೋಗ್ತದೆ ಸರ್. ಹೈದ್ರಾಬಾದ್ ಹೋಗ್ತದೆ ಸರ್.
ಹೈದ್ರಾಬಾದ್ಗೆ ಹೋಗ್ತದೆ ರೀ. ಓ, ಈ ಎರಡು ಎಕರೆದಿಂದ ಎಷ್ಟು ಆದಾಯ ಪಡಿತೀರಿ ಸರ್ ಒಂದು ವರ್ಷಕ್ಕೆ?
ಸರ್ ಈ ವರ್ಷ ಇದ್ರದ್ದು ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಈ ವರ್ಷ ಆಗಿದೆ ಸರ್.
ಹಾಂ ಹಾಂ. ನೀರು ಇಲ್ಲ ಅಂದ್ರೂ.
ನೀರ್ ಇಲ್ಲ ಅಂದ್ರೂ ಎಷ್ಟಾಗಿದೆ ಸರ್.
ಹಾಂ ಹಾಂ.
ಯಾಕಂದ್ರೆ ಸರ್ ರೇಟ್ ಚೆನ್ನಾಗಿ ಸಿಕ್ಕಿದೆ ಸರ್. ಯಾಕಂದ್ರೆ ಬಹಳಷ್ಟು ಮಂದಿ ಒಟ್ಟ ನೀರೇ ಯಾವ ಏರಿಯಾದೊಳಗಿಲ್ಲ.
ಹೌದು ರೀ.
ಹಿಂಗಾಗಿ ಸ್ವಲ್ಪ ರೇಟ್ ಚೆನ್ನಾಗಿ ಸಿಗ್ತಾ ಇದೆ ಸರ್.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದೆ ಸರ್ ಅದು. ಕಾಯಿ ನೋಡ್ರಿ ಯಾವ ಥರ ಬಿಟ್ಟಿದಾವ್ರಿ.
ಹೌದ್ರಿ ಸರ್. ಇಲ್ಲ ಒಳ್ಳೆ ಕಾಯಿ ಇದ್ರೆ ಸರ್. ಇದಕ್ಕೆ ನಾವೆಲ್ಲ ಈ ಸರಿ ಕೆಮಿಕಲ್ಸ್ ಬಹಳಷ್ಟು ಕಡಿಮೆ ಮಾಡೀವಿ.
ಹಾಂ ಹಾಂ ಹಾಂ.
ಕೆಮಿಕಲ್ಸ್ ಕಡಿಮೆ ಮಾಡಿ ಇದು ಎಲ್ಲ ನಾವು ತಿಪ್ಪಿ ಗೊಬ್ಬರನೇ ಹೆಚ್ಚಿಗೆ ಯೂಸ್ ಮಾಡ್ಕೊಂಡಿವಿ.
ಗೊಬ್ಬರ. ಹ್ಞೂ ಹ್ಞೂ ಹ್ಞೂ
ಆಯ್ತು, ಇದು ಈ ಕಡೆ ನಮ್ಮ ಏರಿಯಾಕ್ಕೆ ಚಂದ ಬೆಳೀತದೆ ಸರ್. ಇದು ಒಡಿಸಿ ತ್ರೀ ಬೆಸ್ಟ್ ವೆರೈಟಿ.
ಹ್ಞೂ. ಸರ್ ಇದು ಎಷ್ಟು ವರ್ಷದ ದ್ರಾಕ್ಷಿ ಪಡ ಆದ್ರಿ? ಎಷ್ಟು ಏರಿಯಾ ಆದ್ರಿ?
ಇದು ಮೂರನೇ ವರ್ಷ ಮೂರನೇ ವರ್ಷದಿಂದ ಎರಡು ಎಕರೆ ಸರ್ ಇದು.
ಎರಡು ಎಕರೆ ಆದ್ರಿ.
ಹೌದ್ರಿ
ಮ- ಕಾಯಿ ತುಂಬ ಚೆನ್ನಾಗಿ ಬಂದಾವ ಸರ್.
ಸರ್. ಈ ವರ್ಷ ನಾವು ನಮ್ಮ ಗುಲ್ಬರ್ಗ ಯೂನಿವರ್ಸಿಟಿಲಿಂದ ರೀ, ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿಂದ ನಮ್ಮ ತೆಗ್ಗಲ್ ಸರ್ ಅಂತ ಅದಾರ ಮುಖ್ಯಸ್ಥರು.
ಹಾಂ ಸರ್.
ಅವ್ರು ನಮಗೆ ಹೇಳಿದ್ರು ನಮ್ಮಲ್ಲಿ P S B K S B tricho pseudo ಇವೆಲ್ಲ ಸಿಗ್ತಾವ, ಒಂದ್ಸರಿ ನಮ್ದು ಯೂಸ್ ಮಾಡಿ ನೋಡ್ರಿ ಅಂತ ಹೇಳಿದ್ರೆ ತೆಗ್ಗಲ್ ರಾಜು ತೆಗ್ಗಳಿ ಅಂತ ಹೇಳಿ ಸರ್.
ಹಾಂ ಸರ್.
ಮತ್ತೆ ಈ ವರ್ಷ ನೀವು ನೋಡ್ರಿ ಇಲ್ಲೇ ಕಲರ್ಸ್ ಶೈನಿಂಗ್ ಹೆಂಗ್ ಬಂದದ. ಈ ವರ್ಷ ಟೋಟಲಿ ನಾವು ಹೆಂಡಿ ರೆಡಿ ಮಾಡಿ ಮತ್ತೆ P S B K S B continue start ಲಿಂದ ಶುರುವಾತ್ಲಿಂದ ಯಾವ ಚಪ ಚಾಟ್ನಿ ಆಗ್ತದಲ್ರಿ ಅಕ್ಟೋಬರ್ ಅಕ್ಟೋಬರ್ ಚಾಟ್ನಿಲಿಂದ ನಾವು ಅದನ್ನ ಯೂಸ್ ಮಾಡಕತ್ತೀನ್ರಿ.
ಹಾಂ ಹಾಂ. ಹಾಂ ರೀ. ಹಾಂ
ಅಲ್ಲಿ ಕಲ್ಸಿ ಇಟ್ಟೀನ್ರಿ. ಇಲ್ಲೊಂದ್ ಮೂರ್ ಬ್ಯಾರಲ್ ಅದಾವ, ಅಲ್ಲಿ ಒಂದ್ ಮೂರ್ ಬ್ಯಾರಲ್ ಅದಾವ.
ಹಾಂ ರೀ.
ಹಿಂಗಾಗಿ ಈ ವರ್ಷದ ಇದಕ್ಕೆ ಶೈನಿಂಗ್ ಆಯ್ತು. ಈ ವರ್ಷ ಸ್ವಲ್ಪ ಕೆಮಿಕಲ್ ಬಹಳಷ್ಟು ಕಡಿಮೆ ಯೂಸ್ ಮಾಡೀವ್ರಿ ಈ ವರ್ಷ.
ಹಾಂ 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 ಹಾಂ.
ಶೈನಿಂಗ್ ಎಕ್ದಮ್ ಗೋಲ್ಡನ್ ಕಲರ್ ಬಂದದ ಸರ್ ಬಂದದ ಸರ್ ಈ ವರ್ಷ.
ಮಸ್ತ್ ಬಂದದ ಸರ್. ಒಂದೇ ಸೈಜ್ ಗೊಂಚಲ ಅವ್ರಿ ಮೇನ್ ಅಂದ್ರೆ.
ಹಾ ಗೊಂಚಲು ಎಲ್ಲ ಒಂದ್ ಸೇಮ್ ಸೈಜ್ ಇಟ್ಟಿವಿ ಸರ್.
ಹಾಂ ರೀ.
P S B tricho sir, trichoderma ಮ ಹೆಂಡಿ ಕುಚ್ಚಿ ಗೋತಾ ಗೋತಾ ಇವೆಲ್ಲ ಇದ್ರೊಳಗೆ ಹಾಕಿ ಡ್ರಿಪ್ ಮುಖಾಂತರ ನಾನು ಕಂಟಿನ್ಯೂಸ್ಲಿ
P S ಹಾಂ ರೀ. ಹಾಂ ರೀ. ಇದ್ರೊಳಗೆ ಹಾಕಿ ಎಷ್ಟು ದಿನ ಮಲ್ಟಿಪ್ಲೈ ಮಾಡ್ತೀರಿ ಸರ್?
ಸರ್ ಇದು ಎಂಟು ದಿವ್ಸಕ್ಕೊಮ್ಮೆ ಮಲ್ಟಿಪ್ಲೈ ಮಾಡ್ತೇವೆ ರೀ.
ಹಾಂ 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 ಎಂಟು ದಿನ ಆದಮೇಲೆ ಇದನ್ನ ಬಿಡ್ತೀರಿ.
ಹಾಂ ರೀ. ಇದು ಎಂಟು ದಿವಸ ಆದ್ಮೇಲೆ ಒಂದೊಂದು ಡ್ರಮ್ ಪೂರ ಬಿಡ್ತೇವೆ ರೀ. ಇಲ್ಲದ ಅಲ್ಲದ.
ಹಾಂ ರೀ ಸರ್.
ಹಾಂ ಸರ್.
ಎಲ್ಲ ಕಡೆ ಒಂದೊಂದು ಅನುಕೂಲ ಇರೋ ಕಡೆ ಒಂದೊಂದು ಡ್ರಮ್ ಹಾಕಿರಿ.
ಯಾ ಹಾಂ ಹೌದು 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 ಸರ್. ಆಕಳ ಹೆಂಡಿ ಅದ್ರಿ ಇದ್ರೊಳಗೆ ರೀ, ಗೋತ ಹೆಂಡಿ ಕಡ್ಲಿ ಬೇಳೆ ಮತ್ತು ಇದ್ರೊಳಗೆ ನಾವು ಟ್ರೈಕೋ ಮತ್ತು ಪಿ ಎಸ್ ಬಿ ಜೀವಾಣುಗಳು ಏನವಲ್ರಿ, ನೀವು ನೋಡ್ರಿ ಸರ್ ಇದ್ರೊಳಗೆ ಸ್ಮೆಲ್ ಹೆಂಗ್ ಬರ್ತದ ನೋಡ್ರಿ ಇದ್ರೊಳಗೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ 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 ಹೌದು ರೀ ಸರ್, ಮಲ್ಟಿಪ್ಲೈ ಆಗ್ಯದ ರೀ.
ಮಲ್ಟಿಪ್ಲೈ ಬಹಳಷ್ಟು ನೀವು ನೋಡ್ಬೋದ್ರಿ
ಇದನ್ನ ಎಷ್ಟು ದಿನಕ್ಕೆ ಒಂದ್ಸತಿ ಕೊಡ್ತೀರಿ ಸರ್ ನೀವು?
ಸರ್. ಎಂಟು ದಿವ್ಸಕ್ಕೆ ಒಂದ್ ಸರಿ ಕೊಡ್ತೇವ್ರಿ.
ಎಂಟು ದಿವಸ.
ಎಂಟು ದಿವ್ಸಕ್ಕೆ ಬಹಳಷ್ಟು ನೀವು ನೋಡ್ರಲ್ಲ ಈ ವರ್ಷ, ಯಾಕಂದ್ರೆ ಶೈನಿಂಗ್ ಹೆಂಗ್ ಬಂದದ ಕಾಯ್ದು ಬಹಳಷ್ಟು ಚೇಂಜಸ್ ಆಗಿದೆ.
ಇದರಿಂದ ಚೇಂಜಸ್ ಆಗ್ಯದ ತೋಟದಾಗ. ಹಾಂ ಸರ್.
ಅದ್ರ ಖಾತಾದೊಳಗೆ ಇದ್ರೊಳಗೆ ಫಿಫ್ಟಿ ಪರ್ಸೆಂಟ್ ನಾವು ಉಳಿತಾಯ ಮಾಡ್ಕೊಂಡೇವಿ ಸರ್ ಇದ್ರೊಳಗೆ.
ಉಳಿತಾಯ ಮಾಡ್ಕೊಂಡು ಅನುಕೂಲ ಕೃಷಿ ವಿಜ್ಞಾನ ಕೇಂದ್ರದ ಕಡೆಯಿಂದ ಅನುಕೂಲ ಆಗ್ಯದ ರೀ.
ಹೌದ್ರಿ ಸರ್, ಬಹಳಷ್ಟು ರೀ.
ಹ್ಞೂ ಹ್ಞೂ ಹ್ಞೂ
ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ವಾಸುದೇವ್ ಸರ್ ಅಂತ ಹಾರ್ಟಿಕಲ್ಚರ್ ಇದ್ರಿ, ಟ್ರಾನ್ಸ್ಫರ್ ಹೋಗ್ಯಾರ, ಅವ್ರು ಬರ್ತಿದ್ರು.
ಹೌದು ರೀ.
ಆಯ್ತು, ಪಿ ಎಸ್ ಬಿ ಕೆಸ್ ಕೆಂಗನಾಳ್ಕರ್ ಅಂತ ಅದಾರ್ರಿ, ಅವ್ರು ಹೇಳಿದ್ರು ಇಲ್ಲ ನೀವು ಬಹಳಷ್ಟು ಯೂಸ್ ಆಗ್ತದ, ನೀವು ಯೂಸ್ ಮಾಡಿ ನೋಡ್ರಿ.
ಹಾಂ ರೀ.
ಈ ವರ್ಷ ನಾನು ಟೋಟಲಿ ಫಿಫ್ಟಿ ಪರ್ಸೆಂಟ್ ಇದ್ರೊಳಗ ಒಳ್ಳೇದಾಗ್ಯದ.
ಹಾಂ ಹಾಂ
ಉಳ್ದವ್ರೆಲ್ಲ ನಮ್ಮಲ್ಲಿ ತೆಗೆದು ಒಕ್ಕಟ್ಕತ್ತಾರೆ ದ್ರಾಕ್ಷಿ. ಮಹಾರಾಷ್ಟ್ರದ ಫ್ರೆಂಡ್ಸ್ ಸರ ಅವರೆಲ್ಲ ಮಾಡಿಲ್ಲ, ಅವ್ರು ತೆಗೆದು ಹಾಕಕತ್ತಾರ ಸರ್. ಇದು ಒಳ್ಳೇದು ಅನ್ಸದ್ ನಮ್ಗೆ ಈ ವರ್ಷದ ಮಾಡಿವಿ ಇಟ್ಟೆ.
Okay sir.
ಹೌದು ಸರ್.
ಸರ್, ಇಲ್ಲಿ ಎಷ್ಟು ಎಕ್ರೆದ್ ಪಡ ಅದ್ರಿ?
ಇಲ್ಲಿ ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆದ್ ರೀ.
ಹೌದ್ರಿ.
ಹಾಂ, ಅಲ್ಲೊಂದು ಪಡ ಇಲ್ಲೊಂದು ಪಡ, ಎರಡು ಪಡ ಅದ.
ಅಲ್ಲಿ ಎರಡು ಎಕರೆ, ಇಲ್ಲಿ ಎರಡೂವರೆ ಎಕರೆ ಸರ್.
ಹಾಂ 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 ಇದನ್ನೆಲ್ಲ ಯಾರು ನೋಡ್ಕೊಂಡು ಹೋಗ್ತಾರೆ ರೀ?
ಹಾಂ ರೀ. ಇದನ್ನೆಲ್ಲ ನಮ್ಮ ತಮ್ಮ ನೋಡ್ಕೊಂಡು ಹೋಗ್ತಾರೆ ರೀ.
ಹ್ಞೂ ಹ್ಞೂ
ಇದು ನಮ್ಮ ತಾಯಿಯವ್ರು ಅದಾರ ರೀ. ಅಷ್ಟು ಎಲ್ಲ ಮಂದಿ ಕೆಲ್ಸದ ಮಾಡ್ಕೊಳ್ಳೋದು ಇವ್ರಿಗೆ ತೊಗೊಂಡು ಕರ್ಕೊಂಡು, ಯಾಕಂದ್ರೆ ಹೈಯೆಸ್ಟ್ ಇದ್ರೊಳಗೆ ಬಹಳಷ್ಟು ಮಂದಿ ಹತ್ತಾರೆ ಲೇಬರ್ಸ್ಗಳು.
ಹ್ಞೂ ಹ್ಞೂ ಹೌದು ರೀ, ಭಾಳ ಆತು.
ಮಹಾರಾಷ್ಟ್ರಲಿಂದ ಬರ್ತಾರೆ ಸರ್ ನಮ್ಮಲ್ಲೆಲ್ಲ.
ಹ್ಞೂ ಹ್ಞೂ ಹಾಂ ರೀ.
ಕಿಲಾರಿ ಅಂತ ಮಹಾರಾಷ್ಟ್ರ ಊರದ, ನಾಗಣಸೂರ, ದುದ್ನಿ, ಅಲ್ಲಿಯವರು ವರ್ಕ್ ಕೆಲ್ಸಕ್ಕೆ ಬರ್ತಾರೆ.
ಹಾಂ ಹಾಂ ಹಾಂ
ಹಾಂ, ಇದೆಲ್ಲ ಮಾಡ್ಕೊಳ್ಳೋದು ನಮ್ಮ ತಮ್ಮ ಮಾಡ್ಕೋತಾರೆ ಸರ್ ಇದೆಲ್ಲ.
ಹ್ಞೂ ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು ರೀ?
ನಮ್ಮ ಹೆಸರು ದಯಾನಂದ ಮುಲ್ಗೆ ಅಂತ ಸರ್.
ಹಾಂ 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 ದ್ರಾಕ್ಷಿ ತೋಟ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರಿ ಸರ್?
ಇದು ಹನ್ನೊಂದನೇ ವರ್ಷ ಚಾಲೂ ಸರ್.
ಹ್ಞೂ ಹ್ಞೂ ಹೆಂಗೆ ಅನ್ಸಿದ್ರಿ ನಿಮ್ಗೆ ಇದರಿಂದ ಆದಾಯ ಆದ್ರಿ ಒಂದು?
ಇಲ್ಲ ಎಲ್ಲ ಮಾಡಿದ್ರೆ ಅದ ಆದ ಸರ್, ಇಲ್ಲ ಅನ್ನಪ್ಲಿಲ್ಲ.
ಹ್ಞೂ
ಈಗಿನ ಸ್ವಲ್ಪ ಈಗ ಏನಾಗ್ಯದ, ಜರ ಲೇಬರ್ ಜಾಸ್ತಿ ಆಗ್ಯಾವ, ಔಷಧ ಉಪಚಾರ ಎಲ್ಲ ಜಾಸ್ತಿ ಆಗ್ಯಾವ, ಮಳೆ ಕಡಿಮೆ ಆಗ್ಯದ, ಮತ್ತು ರೇಟ್ ಏನದ ಯಥಾಸ್ಥಿತಿ ಏನದ ಅದೇ ಆದ ಸರ್.
ಮಳೆ ಕಮ್ಮಿ ಆಗ್ಯದ. ಹಾಂ ಹಾಂ
ಹಿಂಗಾಗಿ ಈಗ ಸ್ವಲ್ಪ ಕಡಿಮೆ ಅನ್ಸ್ಲತ್ತ ಆದಾಯ.
ನೀವು ಇದನ್ನ ಡೈರೆಕ್ಟ್ ಮಾರ್ಕೆಟ್ ಮಾಡ್ತೀರೋ ಅಥವಾ ಮುನಕ್ ಮಾಡ್ತೀರಿ?
ಇಲ್ಲ ಇಲ್ಲ, ಕಿಸ್ಮಿಸ್ ಮಾಡ್ತೇವೆ ಸರ್. ಹಾಂ,
ಕಿಸ್ಮಿಸ್ ಮಾಡ್ತೀರಿ. ಅದನ್ನ ಯಾವ ಥರ ಮಾಡ್ತೀರಿ ಸರ್?
ಕಿಸ್ಮಿಸ್ ಅಂದ್ರೆ ನೋಡ್ರಿ, ನೂರ ನೂರ ಮೂವತ್ತು ಮೂವತ್ತೈದು ದಿನಕ್ಕೆ ಇದು ನಮ್ದು ಇದಕ್ಕೆ ಬರ್ತಾರೆ ಕಟಿಂಗ್ ಶುಗರ್.
ಕಟಾವಿಗೆ ಬರ್ತದೆ.
ಹಾಂ, ಶುಗರ್ ಏರ್ತದೆ ರೀ, ಕಟಾವಿಗೆ ಬರ್ತದೆ. ಕಟಾವಿಗೆ ಬಂತ ಆದ ನಂತರ ಏನದ ಒಂದು ಎರಡು ಮೂರು ನಾಲ್ಕು ದಿವ್ಸಲ್ಲೇ ನಾವು ಹಿಂಗೆ ಶೆಡ್ ಜಾಳಿಗೆ ನೈದಿ ಚಾಲು ಮಾಡ್ತೇವೆ ಹಾಕ್ಲ.
ಅಲ್ಲಿ ಒಣಗ್ಸಕ್ಕೆ ಚಾಲು ಮಾಡಿ ಅಲ್ಲಿ ಎಷ್ಟು ದಿನ ಹಿಡಿತದೆ ಸರ್?
ಹಾಂ ರೀ, ಹಾಂ ರೀ. ಅಲ್ಲಿ ಮಿನಿಮಮ್ ಡ್ರೈ ಆಗ್ಬೇಕಂದ್ರೆ ಒಂದು ಹದಿನೈದು ದಿವಸ ಹಿಡಿತದೆ ಸರ್.
ಹ್ಞೂ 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 ಅದಾದ್ಮೇಲೆ ಯಾವ ಥರ ಮಾರ್ಕೆಟಿಂಗ್ ಮಾಡ್ತೀರಿ?
ಅದು ಆದ ಬಳಿಕ ಮುಂದೆ ಇಲ್ಲೇ ನಾವು ಲೇಬರ್ ಸಿಕ್ಕು ಅಂದ್ರೆ ಇಲ್ಲೇ ಮನುಕ್ಕೆ ಆಯಿಸ್ತೀವಿ ರೀ ಕಿಸ್ಮಿಸ, ಕಡೆ ಕಡೆಗೆ ಮಾಡ್ತೀವಿ ಏಕದ್ದು ಅಂತ ಏನಂತೇಳಿ.
ಹ್ಞೂ ಮೂರು ಕ್ವಾಲಿಟಿ ಆಗ್ತಾವನ್ರಿ?
ಇಲ್ಲಾಂದ್ರೆ ಹಾಂ, ಮೂರು ಕ್ವಾಲಿಟಿ ಆಗ್ತದೆ ಅದ್ರೊಳಗೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದ್ರೆ ಮಷಿನ್ ಕೊಯ್ದು ಹಾಕಿ ನಾಗಣ ಸುರ್ಕಿ ಅಂತ ಹೇಳಿ ಮಷಿನ್ ಆದ್ರಿ ಒಂದು, ಅಲ್ಲಿ ಮಷಿನ್ದಾಗ ಹೋದ್ಬೇಕು, ಅಲ್ಲೇ ಬಾಕ್ಸ್ ಪ್ಯಾಕಿಂಗ್.
ಗ್ರೇಡಿಂಗ್ ಮಾಡ್ತೀರಿ?
ಹಾಂ ರೀ, ಎಲ್ಲ ಗ್ರೇಡಿಂಗ ನೆಟ್ಟಿಂಗ
ಮಹಾರಾಷ್ಟ್ರ
ಹ್ಮ್ ಹ್ಮ್.
ಅಲ್ಲೇ ಆದ ಸರ್.
ಅದನ್ನ ಏನು ರೇಟಿಗೆ ಖರೀದಿ ಮಾಡ್ತಾರೆ ರೀ ಮುನಕ್ ಮಾಡಿದ್ದು?
ಅದು ಏನು ಏಕ್ ನಂಬರ್ ಇದ್ದಿದ್ದು ನೂರ ಇಪ್ಪತ್ತರಿಂದ ನೂರ ನಲ್ವತ್ತರ ತನಕ ಮಾರ್ತಾರೆ ರೀ.
ಹ್ಮ್ ಹ್ಮ್.
ಹಾಂ ರೀ.
ಆ, ಕಮ್ಮಿ ಇದ್ದು ಕಮ್ಮಿ ಮಾರ್.
ಕಡಿಮೆ ಇದ್ದು.
ಇಪ್ಪತ್ತ್ ಮೂವತ್ತು ರೂಪಾಯಿ.
ಹಾಂ,
ಈಗ ಡೈರೆಕ್ಟ್ ನೀವು ದ್ರಾಕ್ಷಿ ಕಟಾವ್ ಮಾಡಿ ಮಾರೋದು ಉತ್ತಮನೋ, ಮುನಕ್ ಮಾಡೋದು ಉತ್ತಮನೋ ಸರ್?
ಇಲ್ಲ ಸರ್, ರೇಟ್ ಇತ್ತಂದ್ರೆ ದ್ರಾಕ್ಷಿ ಕಟಾವು ಮಾಡೋದೇ ಉತ್ತಮ ಅದ ರೀ.
ಹ್ಮ್.
ಆದ್ರೆ ರೇಟ್ ಇರ್ಲಾರ ಬಿಟ್ಟಾಕ ಎಲ್ಲ ಹಾಂ, ಹಿಂಗಾಗಿ ನಾವು ಇದು ಮಾಡ್ಬೇಕಾಗಿದೆ ಸರ್.
ಪ್ರೊಸೆಸಿಂಗ್ ಮಾಡ್ಬೇಕಾಗ್ತದೆ.
ಅಂದ್ರೆ ಅಲ್ಲಿನೂ ಏನಿಲ್ಲ ಸರ್, ಈ ವರ್ಷ ಮನುಕಿ ಏನಲ್ಲ ರೇಟ್ ಬಹಳಷ್ಟು ಕಡಿಮೆ ಆಗ್ಯದ.
ಹ್ಮ್ ಹ್ಮ್.
ಮಹಾರಾಷ್ಟ್ರ ಬಹಳಷ್ಟು ಕಡಿಮೆ ಆಗ್ಯದ ರೇಟ್, ವರ್ಕೌಟ್ ಆಗ್ತಾ ಇಲ್ಲ ಅಷ್ಟೇ
ಹೌದು. ವರ್ಕೌಟ್ ಆಗ್ಲಿಲ್ಲ ಅಂದ್ರೆ ನೀವ್ ಏನ್ ಮಾಡ್ಬೇಕ್ರಿ, ಬೆಳೆ ಮಾರ್ಪಾಡು ಮಾಡ್ಬೇಕು. ಅದನ್ನ ಬಿಟ್ರೆ ಬೇರೆ.
ಸರ್. ಬಾಡಿ ಈಗ ಮೊದ್ಲೇ ಏನ್ ತೊಗರಿ ಇದಲ್ಲ, ತೊಗರಿ ಜೋಳ ಇವೇ ಉತ್ತಮ ಅನ್ಸಕತ್ತಾವ ನಮ್ಗ.
ಹಾಂ ಹಾಂ
ಯಾಕಂದ್ರೆ ಇದು ಕಾಸ್ಟ್ಲಿ, ವರ್ಕೌಟೇ ಆಗ್ತಾ ಇಲ್ಲ.
ಹೌದು ಸರ್. ಹನ್ನೊಂದು ವರ್ಷದಿಂದ ನೀವು ದ್ರಾಕ್ಷಿ ಮಾಡ್ತಾ ಇದ್ದೀರಿ.
ಹಾ
ಆ, ದ್ರಾಕ್ಷಿಗೆ ಹೈಲಿ ಕೆಮಿಕಲ್ಗಳು ಬೇಕಾಗ್ತಾವ್ರಿ.
ಹೌದು ಸರ್.
ಆ, ಈಗ ಯಾವ ತರ ಮಾರ್ಪಾಡು ಮಾಡ್ಕೊಂಡ್ರಿ? ಕೆಮಿಕಲ್ ಮಾಡುವಾಗ ಯಾವ ತರ ಇತ್ತು, ಈಗ ಯಾವ ರೀತಿ ಅನುಭವ ರೀ?
ಸರ್ ನಾವು ಇದು ದ್ರಾಕ್ಷಿ ಮಾಡುವಾಗ ಮೊದಲು ನಮ್ಮ ಮಹಾರಾಷ್ಟ್ರಲಿಂದ ಇದು ಕನ್ಸಲ್ಟೆಂಟ್ ಬರ್ತಿದ್ರು ನಮಗೆ ಹೇಳಕ್ಕ ಹಿಂಗ್ ಮಾಡ್ರಿ ಅಂತ.
ಹ್ಮ್
ಅದು ನಾವು ಅವ್ರ ಕನ್ಸಲ್ಟೆನ್ಸಿ ಕೇಳಿ ಅಷ್ಟು ಬಂದಂತ ಏನು ದುಡ್ಡು ಇರ್ತಲ್ರಿ, ನಾವು ಅಷ್ಟು ಕೆಮಿಕಲ್ಸ್ಗೆ ಹಾಕ್ತಿದೀವಿ, ಬಹಳಷ್ಟು ಉಳಿತಿದೇವ್ರಿ.
ಹಾಂ ರೀ.
ಆದ್ರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ತೆಗ್ಗಳಿ ಸರ್ ಅವ್ರ ಬಳಿ ಹೋಗಿ ಹಿಂಗ ನಮ್ಗೆಲ್ಲ ಡಿಸ್ಕಸ್ ಮಾಡಿದೇವ್ರಿ ಸರ್. ನಾವೆಲ್ಲ ಗ್ರೂಪ್ದಾಗ ಕೂತು ಇದೆಲ್ಲ ಆಗಂಗಿಲ್ಲ, ಆಗದ ಪರವಡ್ಸಂಗಿಲ್ಲ ದ್ರಾಕ್ಷಿ. ಆಮೇಲೆ ಅವ್ರಂದ್ರು ನೀವು ಸ್ವಲ್ಪ ಜೀವಾಣು ಕಡೆ ಹೋಗ್ರಿ, ಎಮ್ಮಿ ಹೈನ್ ಮಾಡ್ಕೊಂಡು ಅದರಿಂದ ಬರುವಂತ ಹೆಂಡಿ ಗೋಮೂತ್ರ ಅವ್ರ ಬಳಿ ಸಿಗುವಂತ ಜೀವಾಣುಗಳು ಏನದಾವ ಅಂದ್ರೆ P S B, K S B, tricho pseudo ಇವೆಲ್ಲ. ಸರ್ ಈ ವರ್ಷ ನನಗೆ ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಅದರಿಂದ ಬಹಳಷ್ಟು ಅದ್ರೊಳಗೊಂದು ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ಸ್ ಮೇಲಿಂದ ಕಡಿಮೆ ಆಗಿದೆ ಸರ್, ಉಳಿತಾಯ ಆಗ್ತಾ ಇದೆ ಸರ್.
ಉಳಿತಾಯ ಆಗ್ಯದ. ಹ್ಮ್ ಹ್ಮ್.
ಈ ವರ್ಷ ಸ್ವಲ್ಪ ಚೆನ್ನಾಗಿದೆ
ಅಂದ್ರೆ ಜೀವಾಣು ಕಲ್ಚರ್ಗಳು ಬಳಸಿದಾಗಿಂದ ಅನುಕೂಲ ಆಗ್ಯದ್ರಿ.
ಜೀವಾಣು ಕಲ್ಚರ್ ಮತ್ತು ಬಹಳಷ್ಟು ಸರ್.
ಭೂಮಿನೂ ಸುಧಾರಣೆ ಆಗ್ಯದ, ಬೆಳೆನೂ ಸುಧಾರಣೆ ಆಗ್ಯದ, ಮತ್ತ್ ದುಡ್ಡು ಉಳ್ದದ್ರಿ.
ಹೌದ್ರಿ ಸರ್, ಆಗ್ತಾ ಇದೆ ಸರ್.
ಅಂದ್ರ
ಜೀವಾಣುಗಳು ಎಷ್ಟಿದ್ವಲ್ರಿ ಅವು ನಾವು ಏನ್ ಕೆಮಿಕಲ್ಸ್ ಯೂಸ್ ಮಾಡಿವಲ್ರಿ, ಟೋಟಲಿ ಇದ್ರೊಳಗೆ ಇರುವಂತ ಜೀವಾಣುಗಳು ಪೂರ್ತಿಯಾಗಿ ಸತ್ತು ಹೋಗ್ಬಿಟ್ಟವು ಸರ್.
ಸತ್ತು.
ಅದ್ರ ಸಲುವಾಗಿ ಇವತ್ತು ನಾವು ಎಮ್ಮೆ ಆಕಳ ಆಕಳಿಂದ ಒಂದ್ ಎರಡು ನಾವು ನೋಡಿದ್ರಲ್ಲ ಇವತ್ತ ಅಲ್ಲಿ ಆಕಳುಗಳು ತಂದು ಅದ್ರದಿಂದ ಒಂದ್ ಹದಿನೈದು ದಿವಸ ನಾವು ಅಲ್ಲಿ ದೊಡ್ಡದೊಂದು ಟ್ಯಾಂಕ್ ಮಾಡ್ಕೊಂಡೇವ್ರಿ.
ಹಾಂ ಸರ್.
ಈ ವರ್ಷ ಮತ್ತೊಂದು ಟ್ಯಾಂಕ್ನು ನಮ್ಗೆ ಸೆಲೆಕ್ಷನ್ ಸ್ಯಾಂಕ್ಷನ್ ಮಾಡ್ಯಾರ. ಅದರಿಂದ ಹೆಂಡಿ ಅದ್ರೊಳಗೆ ಕಳ್ಳಿ ಹಿಟ್ಟ, ಜೋಳದ ಹಿಟ್ಟ ಇವೆಲ್ಲ ಮಿಕ್ಸ್ ಮಾಡಿ ತಂದು ನಾನು ಹಾಕ್ತಾ ಇದ್ದೀನಿ ಸರ್. ಅದ್ರಿಂದ ಸ್ವಲ್ಪ ಶೈನಿಂಗ್ನು ಬಂದದ ಮಾಲ್ ಕಲರ್ ಕೆಮಿಕಲ್ಸ್ ಕಡಿಮೆ ಒಳ್ಳೇದಾಗ್ತಾ ಇದೆ ಸರ್.
ಹಾಂ ರೀ. ತುಂಬ ತುಂಬ ಚೆನ್ನಾಗಿ ಬಂದದ ಸರ್.
ಹೌದು ಸರ್. ನನಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೃಷಿಕ ಪಂಡಿತ ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ರು ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಯಾವ ಬೆಳೆ ಮೇಲೆ ಬಂದದ ರೀ?
ದ್ರಾಕ್ಷಿ ನಾವು ದ್ರಾಕ್ಷಿ ಮಾಡಿದೇವಲ್ರಿ ಎರಡ್ ಸಾವಿರದ ಇಪ್ಪತ್ತೊಂದು, ಅದಕ್ಕೆ ಮೊದಲು ಒಂದು ವರ್ಷ ನಮ್ಗ ಬೆಳೆ ದ್ರಾಕ್ಷಿ ಪ್ರಗತಿಪರ ಬೆಳೆಗಾರ ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ರು ಸರ್.
ಹಾಂ ರೀ. ಹ್ಞೂ ಹ್ಞೂ. ಅವಾಗೆಲ್ಲ ಒಳ್ಳೆ ಈಲ್ಡ್ ತೊಗೊಂಡ್ರಿ ಸರ್.
ಹೌದು ಹೌದು ಸರ್, ತೊಗೊಂಡಿವಿ ಸರ್.
ಅಂದರೆ ಕೆಮಿಕಲ್ ಅಲ್ಲಿ ತಗೊಂಡಿರಿ.
ಕೆಮಿಕಲ್ಸ್ ತಗೊಂಡಿವಿ ಸರ್.
ಈ ಆಕ್ಚುಲ್ ಅಂದ್ರೆ ಈಗ ಬರ್ಬೇಕು ಸರ್ ನಿಮ್ ಪ್ರಶಸ್ತಿ.
ಹೌದೌದು, ಇಲ್ಲ
ಯಾಕಂದ್ರೆ ದ್ರಾಕ್ಷಿ ಬೆಳೆಗಾರರಿಗೆ ಒಂದು ಅನುಕೂಲ ಮಾಡಿಕೊಟ್ಟಂಗ್ರ ನೀವು.
ಹೌದು ರೀ.
ಇಲ್ಲಿ ಕೆಮಿಕಲ್ ಬಳಸೋ ಬದಲು ಫಿಫ್ಟಿ ಫಿಫ್ಟಿ ವರೆಗೂ ತಂದಿರಿ.
ಕೆಮ್ ಇಲ್ಲ ಇಲ್ಲ ಸರ್, ಭಾಳ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ ಸರ್.
ಹ್ಮ್
ಸ್ವಲ್ಪ ಇನ್ನ ಹೆಚ್ಚಿಗೆ ಮಾಡ್ಕೋತ, ಯಾಕಂದ್ರೆ ಏನು ಉಳಿತಾ ನೋಡೋಕ್ ದ್ರಾಕ್ಷಿ ಭಾಳ ದೊಡ್ಡದು ಕಾಣಿಸ್ತದ್ರಿ, ಉತ್ಪನ್ನ ಭಾಳ ಅದ ಅಂತ ಅನಿಸ್ತದ. ಎಕ್ಸಾಕ್ಟ್ಲಿ ಇವತ್ತಿನ ಇದಕ್ಕೆ ನೋಡಿದ್ರೆ ಅಂದ್ರೆ ಲೇಬರ್ ಚಾರ್ಜಸ್ ಏನೇ ಬಿಟ್ಟರೆ ಸರ್, ಮೊದಲು ಐವತ್ತು ರೂಪಾಯಿ ಕೂಲಿ ಬರ್ತಿದ್ರು, ಇವತ್ತು ಐದ್ನೂರು ರೂಪಾಯಿ ಕೂಲಿ ಆಗಿದೆ ಸರ್.
ಐದ್ನೂರು ರೂಪಾಯಿ ಆಗ್ಯದ.
ಅದರಿಂದ ಅದು ವರ್ಕೌಟ್ ಆಗ್ತಿಲ್ಲ. ದ್ರಾಕ್ಷಿ ಅವಾಗ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೆಜಿ ಮಾಡ್ತಿತ್ತು, ಇವತ್ತು ಮೂವತ್ತು ರೂಪಾಯಿ ಕೆಜಿ ಮಾಡ್ತಿದೆ ಸರ್. ಹೀಗಾಗಿ ಅದು ವರ್ಕೌಟ್ ಆಗ್ತಿಲ್ಲ. ಆದ್ರೆ ಸ್ವಲ್ಪ ಲೇ- ಇದು ಕಡಿಮೆ ಮಾಡೀವಿ ನಾವು ಸರ್, ಕೆಮಿಕಲ್ಸ್ ಯೂಸ್ ಮಾಡೋದನ್ನ ಕಡಿಮೆ ಮಾಡಿ ಸರ್ ಉಳಿತಾ ಇದೆ ಸರ್ ಅಷ್ಟೇ.
ಖರ್ಚು ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ ಉಳಿತಾಯ ಆತ್. ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್.
ಹಾಂ.
ನೋಡಿದ್ರಲ್ಲ ರೈತ ಬಾಂಧವರೇ, ಸುಮಾರು ಹನ್ನೊಂದು ವರ್ಷದಿಂದ ಆ, ದ್ರಾಕ್ಷಿನ ಬೆಳೀತಾ ಇದ್ದಾರೆ. ಇವರು ಮುಖ್ಯವಾಗಿ ಜಾಸ್ತಿ ಪ್ರಮಾಣದಲ್ಲಿ ಕೆಮಿಕಲ್ನ ಬಳಸ್ತಾ ಇದ್ರು. ಅದಾದ್ಮೇಲೆ ಆ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಜೀವಾಣು ಕಲ್ಚರ್ಗಳಿಗೆ ಮೊರೆ ಹೋಗಿ ಇವತ್ತಿನ ದಿವಸ ಅರ್ಧಕ್ಕರ್ಧ ಖರ್ಚನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ. ಈ ಈ ದಿನಗಳಲ್ಲಿ ದ್ರಾಕ್ಷಿಯಲ್ಲಿ ರೇಟ್ ಕಡಿಮೆ ಇದ್ರೂ ಕೂಡ ಇವರು ಖರ್ಚನ್ನು ಕಡಿಮೆ ಮಾಡ್ಕೊಂಡು ಅದರಲ್ಲಿ ಆದಾಯನ ತೂಗಿಸ್ಕೊಂಡು ಹೊಂಟಿದ್ದಾರೆ. ಅದ್ರ ಜೊತೆಗೆ ಇವರಲ್ಲಿರುವಂತಹ ಹಸುಗಳನ್ನ ಬಳಸ್ ಬಳಸ್ಕೊಂಡು ಉತ್ತಮವಾಗಿ ಭೂಮಿನ ಸುಧಾರಣೆ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದ್ರಾಕ್ಷಿ ಜೊತೆಗೆ ಹಲವಾರು ಬೆಳೆಗಳನ್ನ ಬೆಳೆದು ಆ, ಉತ್ತಮ ಆದಾಯ ಪಡ್ತಾ ಇದ್ದಾರೆ. ಇಂಥ ವಿಶೇಷ ರೈತರನ್ನು ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಅದರಲ್ಲೂ ವಿಶೇಷವಾಗಿ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತ ನಮ್ಮ ಕನ್ನಡಿಗರಂದ್ರೆ ಇನ್ನೂ ಖುಷಿ ಆಗ್ತದೆ. ತುಂಬಾ ತುಂಬಾ ಧನ್ಯವಾದಗಳು ಸರ್. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರ ಕೃಷಿ ಮಾಹಿತಿ ಅನುಭವ ಸಿಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.